ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಖಾಲಿ ಇರುವಂಥ ಹುದ್ದೆಗಳಿಗೆ ನೇಮಕಾತಿಯನ್ನು ಒಂದು ಅಧಿಸೂಚನೆಯನ್ನು ಹೊರಡಿಸಿರುವಂಥದ್ದು. ನೀವು ಅರ್ಹ ಹಾಗೂ ಆಸಕ್ತ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿದೆ. ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ವಿದ್ಯಾರ್ಹತೆ, ನಿಮ್ಮ ವಯೋಮಿತಿ ಮತ್ತು ಅರ್ಜಿ ಶುಲ್ಕ ಜೊತೆಗೆ ನಿಮ್ಮ ಸ್ಯಾಲ್ರಿ ಎಷ್ಟಿರುತ್ತೆ ಅಂತ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಮೊದಲನೇದಾಗಿ ನೀವು ನೋಡ್ಕೋಬೋದು, ಒಂದು KKRTC ಏನಿದೆ ಈ ಒಂದು ವೆಬ್ಸೈಟ್ಗೆ ಬರಬೇಕಾಗತ್ತೆ. ಈ ವೆಬ್ಸೈಟ್ಗೆ ಬರ್ತಿದ್ದಂಗೆ ಇದು ಒಂದು ಅಪ್ರೆಂಟಿಸ್ಶಿಪ್ ಪೋಸ್ಟ್ ಆಗಿರುವಂಥದ್ದು. ಈ ಒಂದು ಪೋಸ್ಟ್ಗಳು ಯಾವ್ಯಾವ ಇದೆ ಅಂತಲೂ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಇಲ್ಲಿ ಮೊದಲನೇದಾಗಿ ನೀವು ನೋಡ್ಕೋಬೋದು, ಆಟೋ ಮೆಕ್ಯಾನಿಕಲ್ಲು, ಆಟೋ ವಿದ್ಯುತ್ತು, auto welders, auto body fitters, auto painters, auto machinist ಅಂತ. ಸೊ ಇದಿಷ್ಟು ಹುದ್ದೆಗಳಿಗೆ ನಿಮಗೆ ಒಂದು ಹುದ್ದೆಗಳು ಖಾಲಿ ಇರುವಂಥದ್ದು. ಇಲ್ಲಿ ಚೆಕ್ ಮಾಡ್ಕೊಬೋದು ನೀವು ಎಷ್ಟೆಷ್ಟು ಹುದ್ದೆ ಇದೆ ಅಂತ ನೋಡ್ಕೊಳ್ಳಿ. ಆಟೋ ಮೆಕ್ಯಾನಿಕ್ಸ್ ಬಂದು ನಿಮಗೆ 46 ಹುದ್ದೆ, ಆಟೋ ವಿದ್ಯುತ್ ಬಂದು 28 ಹುದ್ದೆ, ನಿಮಗೆ ವೆಲ್ಡರ್ಸ್ ಬಂದು 20 ಹುದ್ದೆ, ಬಾಡಿ ಫಿಟ್ಟರ್ ಬಂದು 20 ಹುದ್ದೆ, ಪೇಂಟರ್ ಬಂದು 10 ಹುದ್ದೆ, ಮಿಷಿನಿಸ್ಟ್ ಬಂದು 9 ಹುದ್ದೆ. ನಿಮಗೆ ಟೋಟಲ್ಲು 133 ಹುದ್ದೆಗಳು ನಿಮಗೆ ಖಾಲಿ ಇರುವಂಥದ್ದು. ಇದು ತರಬೇತಿ ನಿಮಗೆ ಒಂದು ಅಪ್ರೆಂಟಿಸ್ಶಿಪ್ ತರಬೇತಿ ಆಗಿರೋದ್ರಿಂದ 1 ವರ್ಷಗಳ ಕಾಲ ನಿಮಗೆ ಈ ಒಂದು ತರಬೇತಿನ ನೀಡ್ತಾ ಇರುವಂಥದ್ದು. ಇಲ್ಲಿ ನೀವು ನೋಡ್ಕೋಬೋದು, ನಿಮಗೆ 1ರಿಂದ 6 ಒಂದು ವೃತ್ತಿಗಳೇನಿದೆ ಇದೆಲ್ಲ ಒಂದು ಮೆಕ್ಯಾನಿಕ್ಕು, ವಿದ್ಯುತ್ತು, ಆಟೋ ಬಾಡಿ ಮತ್ತು ಫಿಟ್ಟರು, ಪೇಂಟರ್ ಎಲ್ಲ ಏನಿದೆ ಈ ಒಂದು ಹುದ್ದೆಗಳಿಗೆ ITI pass ಆಗಿರಬೇಕಾಗತ್ತೆ. ITI pass ಆಗಿದ್ರೆ ನೀವು ಈ ಒಂದು ಹುದ್ದೆಗಳಿಗೆ, ಅಪ್ರೆಂಟಿಸ್ಶಿಪ್ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕೋಬೋದಾಗಿರುತ್ತೆ. ಇನ್ನು ಎರಡನೇದಾಗಿ ಬಂದು ವಯೋಮಿತಿ, ನೀವು ಒಂದು ಏಜು ಎಷ್ಟಾಗಿರಬೇಕು ಅಂತಂದರೆ 31/12/2023ಕ್ಕೆ ನಿಮಗೆ 18 ವರ್ಷ ಕಂಪ್ಲೀಟ್ ಆಗಿರಬೇಕಾಗತ್ತೆ. ನೋಡ್ಕೊಳ್ಳಿ, 31/12/2023ಕ್ಕೆ ನಿಮಗೆ 18 ವರ್ಷಗಳು ಕಂಪ್ಲೀಟ್ ಆಗಿರಬೇಕು ಹಾಗೂ ಗರಿಷ್ಠ 40 ವರ್ಷ ನಿಮಗೆ ಮೀರಿರಬಾರ್ದು. ಈ ಒಂದು 18ರಿಂದ 40 ವರ್ಷ ಇರುವಂಥವ್ರು ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ಜೊತೆಗೆ ನಿಮಗೆ ಒಂದು ಮೀಸಲಾತಿ ಬಂದು ನಿಮಗೆ ಪರಿಶಿಷ್ಟ ಜಾತಿಯವರಿಗೆ 23 ಮತ್ತು ಪರಿಶಿಷ್ಟ ಪಂಗಡವರಿಗೆ 9 ಮೀಸಲಾತಿಗಳನ್ನು ಸಹ ಇರುವಂಥದ್ದು. ಇನ್ನು ನಿಮಗೆ ಒಂದು ತರಬೇತಿ ಅವಧಿಯಲ್ಲಿ ಭತ್ಯೆ ಅಂದರೆ ನಿಮಗೆ ಸ್ಯಾಲ್ರಿ ಅಂತಾರೆ, ಅದು ನಿಮಗೆ ಒಂದು ಸರ್ಕಾರ ಏನು ನಿಗದಿ ಮಾಡ್ತಾರೆ ಆ ಒಂದು ನಿಯಮಾನುಸಾರ ನಿಮಗೆ ಒಂದು ಸ್ಯಾಲ್ರಿನ ಕೊಡ್ತಾ ಹೋಗ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದಿಷ್ಟು ನಿಮಗೆ ಮೇನ್ ಮೇನ್ ಆಗಿರುತ್ತೆ. ನೀವು ಯಾವ ರೀತಿ ಒಂದು ಅರ್ಜಿನ ಸಲ್ಲಿಸಬೇಕು ಅಂದರೆ ನೀವು ನೋಡ್ಕೊಬೋದು, ಇಲ್ಲಿ ತೋರಿಸಿದ್ದೀನಿ. www.apprenticeship ನಿಮಗೆ india.org ಅಂತ ಏನಿದೆ ಈ ಒಂದು ವೆಬ್ಸೈಟ್ಗೆ ಹೋಗಬೇಕಾಗತ್ತೆ. ವೆಬ್ಸೈಟ್ಗೆ ಹೋಗಿ ನೀವು ರಿಜಿಸ್ಟರ್ ಮಾಡ್ಕೋಬೇಕು. ರಿಜಿಸ್ಟರ್ ಆದಮೇಲೆ ನೀವು ಒಂದು ಆ್ಯಕ್ಟಿವೇಷನ್ ಮಾಡ್ಕೊಂಡು ನಿಮ್ಮ ಇಮೇಲ್ ID password ಕೊಟ್ಟು ಆ್ಯಕ್ಟಿವೇಷನ್ ಮಾಡಿಕೊಂಡು ಲಾಗಿನ್ ಆಗಿ ನೀವು ಡ್ಯಾಶ್ ಬೋರ್ಡಲ್ಲಿ ನಿಮ್ಮ ವಿವರಗಳನ್ನೆಲ್ಲ ಒಂದು ಫಿಲ್ ಮಾಡಬೇಕಾಗತ್ತೆ. ಇದಿಷ್ಟು ನಿಮಗೆ ಮೇನ್ ಮೇನ್ ಆಗಿರುವಂಥ ಒಂದು ಪಾಯಿಂಟ್ಸ್ಗಳಾಗಿರುತ್ತೆ. ನೀವು ಯಾರು ಆಯ್ಕೆ ಆಯ್ತೀರ, ಆಯ್ಕೆ ಆದವರು ನಿಮಗೆ ಎಲ್ಲ ಒಂದು ನಿಮ್ಮ ಹತ್ರ ಇರೋ ಡಾಕ್ಯುಮೆಂಟ್ಗಳೆಲ್ಲ ಸಬ್ಮಿಟ್ ಮಾಡಬೇಕಾಗತ್ತೆ. ಜೊತೆಗೆ ನಿಮಗೆ 11/1/2024ನೇ ತಾರೀಕು ನಿಮಗೆ ಬೆಳಿಗ್ಗೆ 10 ಗಂಟೆ ಒಳಗೆ ನೀವೇನು ಅರ್ಜಿ ಹಾಕಿರ್ತೀರ ಆ ಅರ್ಜಿಗಳನ್ನೆಲ್ಲ ನೀವು ತಗೊಂಡು ಸೊ ನಿಮ್ಮ ಒಂದು ಸ್ವಂತ ಖರ್ಚಲ್ಲಿ, ಸೊ ಯಾವುದೇ ರೀತಿಯಾದಂಥ ನಿಮಗೆ ಭತ್ಯೆಗಳು ಕೊಡೋದಿಲ್ಲ. ಸೊ ನೇರ ಸಂದರ್ಶನಕ್ಕೆ ನೀವು ಇಂಟರ್ವ್ಯೂಗೆ ಹಾಜರಿ ಆಗಬೇಕಾಗತ್ತೆ. ಇದು 11ನೇ ತಾರೀಕು 1/2024ನೇ ಒಂದು ಆಗಿರುತ್ತೆ. ಸೊ ಇದು ನಿಮಗೆ ಒಂದು ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ನೀವೇನೋ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಸೇರಿದರೆ ಆದರೂ ಆದಾಯ ಮತ್ತು ಒಂದು ಜಾತಿ ಪ್ರಮಾಣ ಪತ್ರ ಏನಿದೆ ಅದನ್ನೆಲ್ಲ ನೀವು ತಗೊಂಡು ಹೋಗಬೇಕಾಗತ್ತೆ. ಇದಿಷ್ಟು ನಿಮಗೆ ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂಥ ಮಾಹಿತಿಯಾಗಿರುತ್ತೆ. ಇದಿಷ್ಟು ತಗೊಂಡು ನೀವು ವಾಕಿನ್ ಇಂಟರ್ವ್ಯೂನ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಿದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ friends. Thank you so much ಎಲ್ಲರಿಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದ.